ెస్ట్ నీ తి స్వీట్ సిక్స్టీ వయస్సు హస్సు హుచ్చుకోడి హుచ్చు అదూ హార వయస్సు మాత మాతి నగ మరుగే ಿರುವ ಕವನ ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಗೆಯ ಕಂಡ ಮೋಡಿಯಲ್ಲಿ ನಲಿಯ ತನ್ನ ಜೀವ ನಿನ್ನ ತುಂಡ ಹೂನಗೆ ಅಂತ ನನ್ನ ತುಂಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ಇದರ ರೊಮ್ಯಾಂಟಿಕ್ ಹಾಡು ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ತಿತ್ತು ಸೋತ ಸುಲಿ ತಿಕ್ಕು ತಂಗ್ ತಿಕ್ಕಿದಾಗೆ ಹಾಡುಗಳು ಸುಟ್ರೆ ಹಾಡುಗಳು ಸುರಿ ಮಳೆ ಬೇಕು ಅಂದರೆ ಎಲ್ಲೂ ಹುಡುಕಲಿ ನಾನು ಎಲ್ಲೂ ಹುಡುಕ್ಬೇಡ ಎಲ್ಲೋ ಹುಡುಕಿಲ್ಲಗ ದೇವರ ಕಲ್ಲು ಮಣ್ಣುಗಳ ಗುಡಿಗಳಗೆ ಇಲ್ಲೇ ಇರುವ ಪ್ರೀತಿ ಕಿಸ್ನೆ ಗುರುತಿ ಗುರುತಿಸದಾ ಛಾಯಾ ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀವಿ ಎಂಥ ರಸಗಳಿಗೆ ಅಲ್ವಾ